ಕೋಲಾರ ತಾಲೂಕು ಮದನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾತನ ಶ್ರೀ ಸೋಮೇಶ್ವರ ದೇವಾಲಯ ಜೀರ್ಣೋದ್ಧಾರ ಕಾರ್ಯಕ್ರಮ, ಗ್ರಾಮದ ಮಹದ್ವಾರ ಉದ್ಘಾಟನೆ, ಬಲಮೂರಿ ಶ್ರೀ ವಿನಾಯಕ ದೇವಾಲಯ ಬಿಂಬ ಪ್ರತಿಷ್ಠಾಪನೆ, ಕಲ್ಯಾಣೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನಡೆಯಿತು. ಸಾವಿರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಮಾಜಿ speaker KR Ramesh Kumar, MLA Venkatashivareddy, doctor Kothur Manjunath, KY Nanjegowda, Samruddhi Manjunath, MP Mallesh Babu, MLC Inchara Govindaraju, Anil Kumar, JDS ಮುಖಂಡ ಸಿಎಂಆರ್ ಶ್ರೀನಾಥ್, ಎಸಿಪಿ ದೇವರಾಜ್, ಹಿರಿಯ ಜೆಡಿಎಸ್ ಮುಖಂಡರಾದ ವಕ್ಕಲೇರಿ ರಾಮು, ಸಿಸಂದ್ರ ಗೋಪಾಲಗೌಡ, ಕುರ್ಕಿ ರಾಜೇಶ್ವರಿ, ಕೆವಿ ಶಂಕರಪ್ಪ, ಕೋಮುಲ್ ನಿರ್ದೇಶಕರಾದ ಚೆಂಜಮಲೆ ರಮೇಶ್, ಕೆಕೆ ಮಂಜುನಾಥ್, ಡಿಸಿಸಿ ಬ್ಯಾಂಕ್ ಸದಸ್ಯರಾದ ಮುನಿರಾಜು, ಸೂಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುರೇಶ್, ಮೂರಂಡಳ್ಳಿ ಮುರಳಿ, ಬಳಗೆರೆ ನಾರಾಯಣಗೌಡ, ಮದನಹಳ್ಳಿ ಸೋಮೇಶ್ವರ ದೇವಾಲಯ ಕಾರ್ಯದರ್ಶಿ ಶ್ರೀಕಂಠ, ಗ್ರಾಮ ಪಂಚಾಯತಿ ಸದಸ್ಯರಾದ ಎಂಕೆ ಮಹೇಶ್, ಮುಖಂಡರಾದ ಮದನಹಳ್ಳಿ ಶಶಿಧರ್, MN Ramesh, Venkataswamy Reddy, MH Devaraj, H Munivenkataramappa, Shankar Reddy, MS Ramanareddy, Byrareddy, ಗುತ್ತಿಗೆದಾರರಾದ MK ಮಧು, ಮದನಹಳ್ಳಿ ಪ್ರಗತಿಪರ ರೈತರಾದ ಎಂಎನ್ ರವಿಶಂಕರ್, ಅರ್ಚಕರಾದ ಸುರೇಶ್ ದೀಕ್ಷಿತ್, ಮದನಹಳ್ಳಿ ಗ್ರಾಮದ ಎಲ್ಲಾ ಮುಖಂಡರು, ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar.
ಬೇಗ ಬೇಗ ಹಿಡಿಬೇಕಪ್ಪ, ಫೋಟೋ ಲೇಟ್ ಮಾಡಬಾರ್ದು. ಪಟ್ ಪಟ್ ಅಂತ ಅಷ್ಟೇ. ಮತ್ತೆ ಇವರಿಗೆ ಮುರಳಿಗೆ ಮಾಡಿ ಕ್ಲೋಸ್ ಮಾಡ್ರಿ. ಆಮೇಲೆ ನೆಕ್ಸ್ಟ್ ಒಂದು ಜಡ್ಜ್ ಬೇಡ ಅಂತ ಹೇಳಿದ್ದಾರೆ.
ಓಕೆ. ಈಗ ಈ ಕಡೆ, ಈಗ ಈಗ ಹಂಗಲ್ಲ ಇದು. ಓಕೆಣ್ಣ, ಓಕೆಣ್ಣ, ಓಕೆ ಓಕೆ. ಓಕೆ.
₹1 ಕಾಯಿನ್.
Yes sir.
ಇನ್ನೂ ಪೂಜೆ ಆಗಿಲ್ಲ ಅಂದ್ರೆ ಯಾರು ಬೇಜಾರು ಮಾಡ್ಕೊಳ್ಳೋದು.
ಸೈಡ್ಗೆ ಇದೀನಲ್ಲ ಅಣ್ಣ. ಕ್ಯಾಮ್ರಾ ಕ್ಯಾಮ್ರಾ ನೋಡಿ. ರಮೇಶ್ ಅಣ್ಣ ಈ ಕಡೆ ನೋಡಿ.
ಮೂರ್ತಿ ಅವ್ರದ್ದು ಸುಮ್ಮನೆ.
ಚಂದ್ರಣ್ಣ.
ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಎಲ್ಲಿ ಏನು ಕೆಲಸ.
ಇರಪ್ಪ, ಫೋನಲ್ಲಿ ಇರ್ತದೆ, ಒಂದು ನಿಮಿಷ.
ಹಿಂದಿನ ದೇವಾಲಯ ಇದು ಈಶ್ವರನ ದೇವಾಲಯ. ಇಲ್ಲಿ ನಮ್ಮ ಕ್ಲಾಸ್ಮೇಟ್ಸು ಸುಮಾರು ಜನ ಇದ್ದರು. ಅದೇ ರೀತಿ ಈ ಟೈಮ್ ಬಂದಿದೆ ಇವತ್ತು ಮದನಹಳ್ಳಿ ಒಳ್ಳೆ ಟೈಮ್ ಬಂದಿತ್ತು. ಆ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ಈ ಸ್ಟೇಜ್ಗೆ ತುಂಬ ಶ್ರಮಪಟ್ಟು, ಎಲ್ಲರ ಶ್ರಮಪಟ್ಟು ಇದರಲ್ಲಿ ಇದನ್ನು ಬೆಳೆಸಿದ್ದಾರೆ. ತುಂಬ ಒಳ್ಳೆಯದು. ಮುಂದೆನೂ ಇದೇ ರೀತಿಯೇ ಬೆಳೆದು ಆಯಪ್ಪನ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಿ ಊರಿನವ್ರಿಗೆ ತುಂಬ ಭಕ್ತರನ್ನ ಸಂಪಾದನೆ ಮಾಡಿ ಬೆಳೆಸ್ಕೊಂಡು ಹೋಗಿ ಅಂತ ನಾನು ಎರಡು ಮಾತು.
ಕೈ ಸಪೋರ್ಟ್ ಕೊಡ್ರ. ಆತ್ರ ಬೀಳ್ಬೇಡ್ರ, ನಿಧಾನಕ್ಕೆ ಇಳೀರ, ನಿಧಾನಕ್ಕೆ ಬರಮ್ಮ. ಸೋಮವಾರ ನಿಧಾನಕ್ಕೆ ರಂಸಮ್ಮ.
ಹಾಂ ಹಾಂ, ಎಸ್ ಸರ್, ಎಸ್ ಸರ್. ಈಗ ನೋಡಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಅಲ್ಲೇ ನೋಡಿ ಸರ್, ನೋಡಿ ಸರ್, ನೋಡಿ. ಟಾಟಾ ಟಾಟಾ, ಬಾಯ್ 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 ಬಾಯ್.
ಬಹಳ ಫೇಮಸ್ ನಮ್ಗೆ ಅವಾಗ KPSC.
ಕಳಿಸ್ತೀನಿ.
ನನ್ನ ಎಂಟ್ರೆನ್ಸ್.
ಆಯ್ತು ಸರ್, ಆಯ್ತು ಸರ್. ನೋಡಿ ಸರ್, ಹಾಗೆ. ಆಯ್ತು ಸರ್. ಸರ್ ನೋಡಿ ಸರ್.
ಮತ್ತು ಮುಜರಾಯಿ ಇಲಾಖೆಗೂ ಸೇರಿರೋದು ಎಲ್ಲ ಒಟ್ಟಿಗೆ ಊರವರೆಲ್ಲ ಸೇರಿಕೊಂಡು ಒಟ್ಟಿಗೆ ತುಂಬ ಉತ್ತೇಜನೆಯಿಂದ ಮಾಡಿದ್ದಾರೆ. ಮತ್ತು ಅದೇ ರೀತಿ ದೇವಸ್ಥಾನದ ಕೆಲಸನೂ ಕಲ್ಲು ಕೆಲಸ ಹೆಚ್ಚಿನ ರೀತಿಯಲ್ಲಿ ಹಣ ಖರ್ಚು ಮಾಡಿ ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನ ಕಟ್ಟೋದ್ರಿಂದ ಊರಿನ ಗ್ರಾಮಸ್ಥರಿಗೆ ಮತ್ತು ಊರಿನ ಮುಖಂಡರಿಗೆ ದೇವರು ಒಳ್ಳೆಯ ಬುದ್ಧಿ ಮತ್ತು ಆಯಿಸ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಕರೆದು ನಮ್ಮನ್ನು ದೇವಸ್ಥಾನ ದರ್ಶನ ಮಾಡಿಕೊಟ್ಟೆಲ್ಲ ಊರಿನ ಗ್ರಾಮಸ್ಥರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಹಾಂ, ಓಕೆ ಸರ್, ಆಯ್ತು. ಓಕೆ ಅಣ್ಣ, ಆಯಿತು.
500 ವರ್ಷ ನನಗೆ ಜ್ಞಾಪಕ ಇರೋದು. ಅದಕ್ಕೆ ಮೊದಲು ನಮ್ಮವರ ಮಾಡ್ತಾಯಿದ್ರು, ನಮ್ಮ ತಂದೆ ತಾಯಿ ಅಂತಲೇ. ಈಗ ನಾನು 68 ವರ್ಷದಿಂದ ಮಾಡ್ತಾಯಿದ್ದೀನಿ. ಸರಿ, ಈಗ 2000 ಜೀರ್ಣೋದ್ಧಾರ ಆಯಿತು. ಈಗ ಪ್ರತಿಷ್ಠೆ ಹೊಸದಾಗಿ Anil Kumar ಅವರು ಗ್ರಾಮಸ್ಥರು ಸೇರಿ ಹೊಸದಾಗಿ ಭಾಳ ಚೆನ್ನಾಗಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದಿವಸ ಇಲ್ಲಿ ಪ್ರತಿಷ್ಠೆ ಆಗಿ ಪೂಜೆ ನಡೀತಾ ಇದೆ.
ಮದನಹಳ್ಳಿ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನವು ಸುಮಾರು ಚೋಳರಾಜರ ಕಾಲದಲ್ಲಿ ಪ್ರತಿಷ್ಠಾಪನೆಗೊಂಡು ನಮ್ಮ ತಂದೆಯವರೇ ಜ್ಞಾಪಕಾರ್ಥ ಅವ್ರಿಗೆ ಜ್ಞಾಪಕ ಇರುವಂಥದ್ದು. ಎರಡು ಸಲ ಪುನಃ ಪ್ರತಿಷ್ಠಾಪನೆ ಆಗಿ ಇದು ಮೂರನೇ ಸಲ ಪ್ರತಿಷ್ಠೆ ಆಗ್ತಾ ಇದೆ. ಈ ದಿವಸ ಗ್ರಾಮದ ಮುಖಂಡರು ಈ ಒಂದು ದೇವಸ್ಥಾನದ ಕಾರ್ಯಕ್ಕೆ ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿರ್ತಾರೆ. ಇದು ಮುಜರಾಯಿ ದೇವಸ್ಥಾನವಾಗಿದ್ದು, ಈ ಒಂದು ಪ್ರತಿಷ್ಠಾಪನೆಯನ್ನು ಆಗಮಶಾಸ್ತ್ರೋಕ್ತವಾಗಿ ಪಂಚಾಗ್ನಿ ರೀತಿಯಲ್ಲಿ ಹೋಮ ಹವನ ಮಂತ್ರಘೋಷಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೆ. ಎಲ್ಲವೂ ಸಹ ಚೆನ್ನಾಗಾಗಿದೆ. ಇವತ್ತು ಜನನೂ ಸಹ ತುಂಬ ಜನ ಬಂದು ಎಲ್ಲ ವೀಕ್ಷಣೆ ಮಾಡಿ ಈ ಅಲಂಕಾರ ಮತ್ತು ಸ್ವಾಮಿಯವರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ತೀರ್ಥ ಪ್ರಸಾದಗಳನ್ನು ತಗೊಂಡು ಎಲ್ಲರೂ ತುಂಬ ಸಂತೋಷದಿಂದ ಹೋಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಎರಡನೇ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಅಷ್ಟಬಂಧನ ಮಹಾಕುಂಭಾಭಿಷೇಕ ಕರ್ಮಣಿಯಲ್ಲಿ ವಿಶೇಷವಾಗಿ ಮಹಾದ್ವಾರ ಮತ್ತು ದೇವಾಲಯದ ಹಿಂಭಾಗದಲ್ಲಿ ಬಲಮುರಿ ಮಹಾಗಣಪತಿಯ ಒಂದು ಪ್ರತಿಷ್ಠಾಪನೆ, ನವಗ್ರಹಗಳ ಒಂದು ಪ್ರತಿಷ್ಠಾಪನೆ ಮತ್ತು ವಿಶೇಷವಾಗಿ ಸ್ವಾಮಿಯವರಿಗೆ ಬೆಳಗ್ಗೆಯಿಂದ ಹವನ ಪಂಚಾಗ್ನಿ ಅಂತೇಳಿ 5 ಮುಖಗಳಿರುತ್ತೆ ಸ್ವಾಮಿಗೆ, ಒಂದು 5 ಪಂಚಮುಖಗಳಿರುತ್ತೆ.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಅದರ ಪ್ರಕಾರವಾಗಿ ಸ್ವಾಮಿ ಒಂದು ಪಂಚಾಗ್ನಿಯನ್ನು ಹಾಕಿ ಅವರಿಗೆ ಹವನಗಳನ್ನೆಲ್ಲ ಮಾಡಿ ವಿಶೇಷವಾಗಿ ಪೂರ್ಣಾವಧಿಗಳನ್ನಾಗಿ ಪಂಚಾಮೃತ ಅಭಿಷೇಕ ಆಗಿ ಅಲಂಕಾರವನ್ನು ಮಾಡಿ ಇವಾಗ ಮಹಾಮಂಗಳಾರತಿಯಾಗಿ ಎಲ್ಲರೂ ಸಹ ದರ್ಶನ ಸೌಭಾಗ್ಯವನ್ನು ಪಡೆದಿದ್ದಾರೆ.
ತಲೆ ತಲೆ.
ಇದನ್ನು ಒಂದು 300-400 ವರ್ಷಗಳ ಪುರಾಣ ಪ್ರಸಿದ್ಧವಾದಂತಹ ವಿಗ್ರಹ ಅಂತೇಳಿ ನಮ್ಮ ತಾತನವರು ಅವರ ಹಿಂದಿನವರು ಸಹ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಆ ವಿಗ್ರಹಗಳನ್ನು ಮತ್ತೆ ಬೇರೆ ಬದಲಾಯಿಸದೆ ಅದೇ ವಿಗ್ರಹಗಳನ್ನು ಕೂರಿಸಿರೋದು ವಿಶೇಷವಾಗಿ ಇಲ್ಲಿನ ಒಂದು.
ಬಹಳ ಮುಖ್ಯವಾದ ವಿಶೇಷ ಏನಂದರೆ, ನಾವು ಚಿಕ್ಕವರಿದ್ದಾಗೂ 2017ನೇ ಇಸ್ವಿಯಲ್ಲಿ ಬಲಮುರಿ ಗಣಪತಿ ಅಂತ ಇರಲಿಲ್ಲ. ಈಗ ವಿಶೇಷವಾಗಿ ನಮ್ಮೂರಿನ ಅನಿಲ್ ಕುಮಾರ್ ಅವರು ಹೋಗೋರು ಬರೋರು ಎಲ್ಲವನ್ನೂ ಗಣೇಶನ ಫಸ್ಟ್ ದರ್ಶನ ಮಾಡಲಿ ಅಂತೇಳಿ ಒಂದು ಬಲಮುರಿ ಗಣಪತಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ಭಾಳ ಅದ್ಧೂರಿ ಸಡಗರ ಸಂಭ್ರಮದಿಂದ ಇವತ್ತು ಈ ದಿನ ಸೋಮೇಶ್ವರ ದೇವಸ್ಥಾನದ ಪ್ರತಿಷ್ಠಾಪನೆ ಆಯಿತು. ಈ ಜಾಗಕ್ಕೆ ಈಶ್ವರನು ಬಂದು ಇವತ್ತು ಕುಳಿತಿದ್ದಾನೆ. ಬಹಳ ಕಳೆ ಬಂದಿದೆ. ಗ್ರಾಮಸ್ಥರೆಲ್ಲರೂ ಸಹಕಾರದಿಂದನೂ ಇದು ಇವತ್ತು ಈ ಜೀರ್ಣೋದ್ಧಾರ ಬಹಳ ವಿಜೃಂಭಣೆಯಿಂದ ಈಶ್ವರನನ್ನು ಬಹಳ ಭಕ್ತಿಯಿಂದ ಆರಾಧಿಸಿ ಮಾಡಿದ್ದಾರೆ.
ಈ ನಡುವೆ ಓಡಾಡೋದು. ಈಗ ಮಾಡ್ತಾರೆ, ಫಸ್ಟ್ ಕ್ಲಾಸಾಗಿ ಕಟ್ಟಿದ್ದಾರೆ
ಹ್ಞೂ,
ಅಂತ
ಹೇಗಿದೆ ದೇವಸ್ಥಾನ?
ಫಸ್ಟ್ ಕ್ಲಾಸ್ ನೋಡಿ, ಫಸ್ಟ್ ಕ್ಲಾಸಾಗಿ ಕಟ್ಟಿದ್ದಾರೆ ಕಲ್ಲಿನ ದೇವಸ್ಥಾನ. ನೂರಾರು ವರ್ಷ ಇರುವಂಥ ಕಾಲದ ದೇವಸ್ಥಾನ ಕಟ್ಟಿದ್ದಾರೆ. ಇದು ಹಿಂದಿನ ಕಾಲದ ದೇವಸ್ಥಾನನ ಅದನ್ನು ಪುಣ್ಯ ಇದು ಮಾಡಿದ್ದಾರೆ, ಜೀರ್ಣೋದ್ಧಾರ ಮಾಡಿ.
ಮದನಹಳ್ಳಿ ಗ್ರಾಮದಲ್ಲಿ, ಅಂದರೆ ಮದನಹಳ್ಳಿ ಗ್ರಾಮ ನಮ್ಮ ಸ್ವಗ್ರಾಮ. ಇಲ್ಲಿ ಪುರಾತನವಾದಂಥ ಸೋಮೇಶ್ವರ ಪಾರ್ವತಿ ಸಮೇತ, ಪಾರ್ವತಿ ಗಣಪತಿ ಸಮೇತ ಸೋಮೇಶ್ವರ ಸ್ವಾಮಿ ದೇವಾಲಯ ಇತ್ತು. ಅದು ಭಾಳಷ್ಟು ಶಿಥಿಲ ಆಗಿತ್ತು. ಆ ಶಿಥಿಲ ಆದಂಥ ಸಂದರ್ಭದಲ್ಲಿ ಗ್ರಾಮದಲ್ಲಿದ್ದಂಥ ಎಲ್ಲ ಹಿರಿಯರು, ವಿಶೇಷವಾಗಿ ಅವತ್ತಿದ್ದಂಥ ಹಿರಿಯರು ನಮ್ಮ ನಾಗರಾಜ ರೆಡ್ಡಿ ಅವರು ತಿಳ್ಕೊಬೇಕು ಇವತ್ತು, ಅವರು ಭಾಳ ಆಸಕ್ತಿ ವಹಿಸಿ, ಇಲ್ಲ ಈ ದೇವಸ್ಥಾನ ಭಾಳ ಶಿಥಿಲ ಆಗಿಬಿಟ್ಟಿದೆ, ಇದನ್ನು ಜೀರ್ಣೋದ್ಧಾರ ಮಾಡಬೇಕು, ನೀವು ಜವಾಬ್ದಾರಿ ತೆಗೆದುಕೋಬೇಕು ಅಂತೇಳಿ ಊರಿನ ಎಲ್ಲ ಹಿರಿಯರನ್ನ, ಗ್ರಾಮಸ್ಥರನ್ನ, ಯುವಕರನ್ನ ಎಲ್ಲರನ್ನೂ ಸೇರಿಸಿ ಸುಮಾರು 2-3 ಸಭೆಗಳು ಮಾಡಿದ್ವಿ. ಆ ಸಭೆಗಳು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಒಂದು ಟ್ರಸ್ಟ್ ಮಾಡೋಣ, ಆ ಟ್ರಸ್ಟ್ ಮೂಲಕ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಣ ಅಂತೇಳಿ ತೀರ್ಮಾನ ತೆಗೆದುಕೊಂಡ್ವಿ. ಅದರಂತೆ ಅವತ್ತು ಏನು ಹಿರಿಯರೆಲ್ಲ ಒಂದು ಒಂದು ಮಾಡಬೇಕು ಅಂತಕ್ಕಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು. ಅದರಂತೆ ಇವತ್ತು ಸುಮಾರು 7 ವರ್ಷಗಳು 2017ರಲ್ಲಿ ಪ್ರಾರಂಭ ಮಾಡಿದ್ದು, ಇವತ್ತು ಜೀರ್ಣೋದ್ಧಾರ ಮಾಡಿ ಹೊಸದಾದ ಒಂದು ದೇವಾಲಯವನ್ನು ಕಟ್ಟಿ ಇದ್ರ ಜೊತೆಗೆ ಇವತ್ತು ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ ಮತ್ತು ಬಲಮುರಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಇದರ ಜೊತೆಗೆ ಊರು ಬಾಗಿಲು ಅದು ಏನಿತ್ತು ಅದು ಭಾಳ ಹಳೆಯದಾದ ಕಿರಿದಾದ ಒಂದು ಊರು ಬಾಗಿಲಿತ್ತು. ಇವತ್ತು ಅದು ಹೆಬ್ಬಾಗಿಲಾಗಿದೆ, ಊರಿಗೆ ಒಂದು ಹೆಬ್ಬಾಗಿಲಾಗಿದೆ. ಇವತ್ತು ಇವೆಲ್ಲವೂ ಕೂಡ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇವತ್ತು ಎಷ್ಟು ಅವರ ಇದನ್ನು ನಾವು ಯಾರು ಕೂಡ ಇವತ್ತಿಲ್ಲಿ ಹೇಳೋಕ್ಕಾಗೋದಿಲ್ಲ. ಆ ರೀತಿ ಕೆಲವರು ಎಲ್ಲ ರೀತಿಯಲ್ಲಿ ಹಗಲು ರಾತ್ರಿ ಇಲ್ಲಿದ್ದು ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಇವತ್ತು ಕೈ ಜೋಡಿಸಿದ್ರಿಂದ ಮತ್ತು ವಿಶೇಷವಾಗಿ ಭಾಳಷ್ಟು ಜನ ದಾನಿಗಳು ನಮ್ಮ ಗ್ರಾಮ ಬಿಟ್ಟು ಹೊರಗಡೆ ಕೂಡ ಭಾಳಷ್ಟು ಜನ ದಾನಿಗಳು ಇವತ್ತು ಜನಪ್ರತಿನಿಧಿಗಳಿರ್ಬೋದು, ಮತ್ತು ಬಿಸ್ನೆಸ್ ಮಾಡ್ತಕ್ಕಂಥವ್ರು ಇರ್ಬೋದು, ಮತ್ತು ಬೇರೆ ಬೇರೆ ಜನ ಎಲ್ಲರೂ ಕೂಡ. ಮತ್ತು ಈ ಗ್ರಾಮಕ್ಕೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಸುಮಾರು 7-8 ಹಳ್ಳಿಗಳೇನಿದ್ದಾವೆ, ಕಲ್ಲೂರು, ಕೆಂದಾಟಿ, ಮೂರಂಡಹಳ್ಳಿ, ತಿಮ್ಮಾಪುರ, ವರ್ತನಹಳ್ಳಿ, ಗುಟ್ಟಹಳ್ಳಿ ಮತ್ತು ದೊಡ್ಡಗಾನಹಳ್ಳಿ, ಇನ್ನೂ ಕೂಡ ಹಲವಾರು ಗ್ರಾಮಗಳು ಈ ಗ್ರಾಮದ ದೇವಾಲಯಕ್ಕೆ ಸಂಬಂಧ ಪಡೆದೇ ಇರತಕ್ಕಂಥವ್ರು ಕೂಡ ನಮ್ಮ ಗ್ರಾಮಕ್ಕೆ ಏನು ಸಂಬಂಧಿಕರುಗಳಿದ್ರು, ನಮ್ಮ ಗ್ರಾಮದ ಜೊತೆಗೆ ಏನು ವಿಶ್ವಾಸ ಇತ್ತು, ಸ್ನೇಹಿತರುಗಳಿದ್ರು, ಇವರೆಲ್ಲರೂ ಕೂಡ ಇವತ್ತು ಕೈ ಜೋಡಿಸಿದ್ರಿಂದ ಒಂದು ಉತ್ತಮವಾದಂಥ ಒಂದು ದೇವಾಲಯವನ್ನು ಪಾರ್ವತಿ ಗಣಪತಿ ಸಮೇತ ಸೋಮೇಶ್ವರ ದೇವಾಲಯವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಿದೆ. ಹಂಗಾಗಿ ಎಲ್ಲರನ್ನೂ ಕೂಡ ಇವತ್ತು ಸ್ಮರಿಸ್ತೇವೆ, ನೆನೆಸ್ತೇವೆ, ಅವರ ಸೇವೆಯನ್ನು ನಾವು ಇವತ್ತು ಸ್ಮರಿಸ್ತೇವೆ. ಅವರೆಲ್ಲರ ಸಹಕಾರದಿಂದ ಇವತ್ತು ಈ ದೇವಾಲಯ ಮಾಡೋದಕ್ಕೆ ಸಾಧ್ಯ ಆಯಿತು. ವಿಶೇಷವಾಗಿ ಈ ದೇವಾಲಯದ ಅರ್ಚಕರು ಹಿರಿಯರು ಸುಮಾರು 98 ವರ್ಷಗಳು ಯಾರು ಕುಮಾರ್ ದೀಕ್ಷಿತರು ಅಂತ ಅವರು ಮತ್ತು ಅವರ ಇಡೀ ಕುಟುಂಬ ಮತ್ತು ಅವ್ರ ಜೊತೆಗೆ ಬಂದಂಥ ಎಲ್ಲ ಆಗಮಿಕರು, ಏನು ಸುಮಾರು ಬೇರೆ ಬೇರೆ ಕಡೆಗಳಿಂದ ಸುಮಾರು 15 ಜನ ಆಗಮಿಕರು ಎಲ್ಲರೂ ಕೂಡ ಬಂದಿದ್ದರು. 3 ದಿವಸಗಳ ಕಾಲ 12, 13 ಮತ್ತು 14ನೇ ತಾರೀಕು ಭಾಳ ಯಶಸ್ವಿಯಾಗಿ, ಸುಸೂತ್ರವಾಗಿ, ಯಾವುದೇ ವಿಘ್ನಗಳಿಲ್ಲದೆ, ಯಾವುದೇ ತೊಂದರೆಗಳಾಗದೆ ಇವತ್ತು ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಹಂಗಾಗಿ ಯಾರ್ಯಾರು ನಮ್ಮ ಬೆನ್ನಿಗೆ ನಿಂತು ಕೆಲಸ ಮಾಡಿದ್ದಾರೆ ಹಿರಿಯರು, ಇನ್ನು ಕೆಲವರೆಲ್ಲ ನಾವು ಕಳ್ಕೊಂಡ್ವಿ. ನಾಗರಾಜ್ ರೆಡ್ಡಿ ಅವರಿಲ್ಲ, ಮತ್ತು ಶ್ರೀರಾಮ್ ರೆಡ್ಡಿ ಅವರಿಲ್ಲ, ರಾಜಾರೆಡ್ಡಿ ಅವರಿಲ್ಲ, ಸುಬ್ಬಾರೆಡ್ಡಿ ಅವರಿಲ್ಲ, ಹನುಮಂತರಾಯಣ್ಣವರಿಲ್ಲ, ಜೈರಾಮ್ ರೆಡ್ಡಿ ಇಲ್ಲ. ಪಾಪ ಅವರೆಲ್ಲ ಈ ದೇವಾಲಯ ಕಟ್ಟಬೇಕು, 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 ಇದನ್ನು ಜೀರ್ಣೋದ್ಧಾರ ಮಾಡಬೇಕು, ಹೊಸ ದೇವಸ್ಥಾನ ಆಗಬೇಕು ನಮ್ಮೂರಿಗೆ ಅಂತೇಳಿ ಪಾಪ ಆಸೆ ಪಟ್ಟಂಥವ್ರು. ಇವತ್ತು ಅವರೆಲ್ಲರೂ ಇಲ್ಲ. ಆದರೂ ಕೂಡ ಅವರು ಇವತ್ತು ಇಲ್ಲದೇ ಇದ್ರು ಕೂಡ, ಅವ್ರು ದೈಹಿಕವಾಗಿ ಇಲ್ಲದೇ ಇರ್ಬೋದು, ಬಟ್ ಅವ್ರು ಇವತ್ತು ನಮ್ಮ ಜೊತೆಗೆ ಮಾನಸಿಕವಾಗಿ ಎಲ್ಲ ಅವರೆಲ್ಲ ನಮ್ಮ ಜೊತೆಗಿದ್ದಾರೆ. ಹಂಗಾಗಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಯಿತು. ಅವರೆಲ್ಲರನ್ನೂ ಕೂಡ ಇವತ್ತು ಸ್ಮರಿಸ್ತೇವೆ ಮತ್ತು ಏನು ಆಗಮಿಕರು ಬಂದಿದ್ರು ಅವರನ್ನು ಕೂಡ ಸ್ಮರಿಸ್ತೇವೆ. ಮತ್ತು ನಮ್ಮ ಕರೆಗೆ ಓಗೊಟ್ಟು ಇವತ್ತು ಬಂದಂಥ ಎಲ್ಲ ಭಕ್ತಾದಿಗಳು, ಅದು ಜನಪ್ರತಿನಿಧಿಗಳಿರ್ಬೋದು, ಶಾಸಕರಿರ್ಬೋದು, ಸಂಸತ್ ಸದಸ್ಯರಿರ್ಬೋದು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಿರ್ಬೋದು ಮತ್ತು ಪ್ರಮುಖರು ಭಾಳಷ್ಟು ಜನ ಹಿರಿಯರು, ವಕೀಲರುಗಳು, ಡಾಕ್ಟರ್ಸು ಎಲ್ಲರೂ ಕೂಡ ಬಂದಿದ್ದರು. ಹಂಗಾಗಿ ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಕಮಿಟಿಗೆ ಸಹಕರಿಸಿದ ಎಲ್ರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಮ್ಮ ಗ್ರಾಮಕ್ಕೆ ಒಳ್ಳೇದಾಗಬೇಕು, ನಮ್ಮ ಗ್ರಾಮದ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು. ಜಾತಿ, ವರ್ಗ, ಧರ್ಮ ಏನೂ ಇಲ್ಲ, ಇವತ್ತು ಎಲ್ಲರಿಗೂ ಒಳ್ಳೇದಾಗಬೇಕು. ವಿಶೇಷವಾಗಿ ಈ ನಮ್ಮ ಗ್ರಾಮದಲ್ಲಿ ವ್ಯವಸಾಯವನ್ನು ಅವಲಂಬಿತರಾಗಿರ್ತಕ್ಕಂಥವ್ರು ನಾವೆಲ್ಲ ರೈತರು. ರೈತರಿಗೆ ಒಳ್ಳೇದಾಗಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು. ಇಷ್ಟೇ ನಮ್ಮದು, ಬೇರೆ ಏನು ವೈಯಕ್ತಿಕವಾಗಿಲ್ಲ.